ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಬಸವಣ್ಣನವರ ವಚನ ಹೀಗಿದೆ. ಅಶನ ಕುಂದದು, ವ್ಯಸನ ಮಾಣದು, ಆರತವಡಗದು, ವ್ಯವಹಾರವುಡುಗದು, ಮಜ್ಜನ ಕೆರೆವೆನಯ್ಯ ಕಾಯ ವಿಕಾರಿಯಾನು, ಮಜ್ಜನ ಕೆರೆವೆನಯ್ಯ ಜೀವ ವಿಕಾರಿಯಾನು, ಮಜ್ಜನ ಕೆರೆವೆನಯ್ಯ ಶರಣನಲ್ಲ ಲಿಂಗೈಕ್ಯನಲ್ಲ, ಕೂಡಲ ಸಂಗಮ ದೇವರಲ್ಲಿ ಅಂತರ ಬೆಂತರ ನಾನಯ್ಯ. ಈ ವಚನದ ಸಾರ ಹೀಗಿದೆ. ಹಸಿವು ತೃಷೆಗಳು, ದುರ್ಗುಣ ದುರ್ವ್ಯಸನಗಳು ನನ್ನ ಮನಸ್ಸನ್ನು ಬಿಡದೆ ಆವರಿಸಿಕೊಂಡಿವೆ. ಇದರಿಂದ ಮನಸ್ಸಿನಲ್ಲಿ ಆಸೆ ಆಮಿಷಗಳು, ಲೌಕಿಕ ವ್ಯವಹಾರಗಳು ತುಂಬಿಕೊಂಡು ನನ್ನ ದೇಹ ಮತ್ತು ಜೀವಗಳು ವಿಕೃತಗೊಂಡಿವೆ. ನಾನು ಶರಣನೂ ಅಲ್ಲ, ಪರಮಾತ್ಮನೊಡನೆ ಸಾಮರಸ್ಯ ಸಾಧಿಸಿದ ವ್ಯಕ್ತಿಯೂ ಅಲ್ಲ. ಆದರೂ ಲಿಂಗಾಭಿಷೇಕಾದಿಗಳನ್ನು ಪೂರೈಸುತ್ತಿದ್ದೇನೆ. ನನ್ನ ಮನಸ್ಸು ಯಾವ ದಡವನ್ನು ಅಂದರೆ ಲೌಕಿಕ ಪಾರಲೌಕಿಕ ತಲುಪದ ಅಂತರ ಪಿಶಾಚಿಯಂತಾಗಿದೆ ಎಂದು ಬಸವಣ್ಣನವರು ತಮ್ಮ ಮಾನಸಿಕ ಅವಸ್ಥೆಯನ್ನು ಈ ವಚನದ ಮೂಲಕ ಅಭಿವ್ಯಕ್ತಗೊಳಿಸಿದ್ದಾರೆ. ಇಂದಿನ ಮಾತು: ಶಿವಭಕ್ತಿಯೂ ಕೂಡ ವಡವಾಗ್ನಿಯಿದ್ದಂತೆ. ವಡವಾಗ್ನಿಯಲ್ಲಿ ಬಿದ್ದ ಎಲ್ಲ ಒಣಗಿದ ಹುಲ್ಲು ತಕ್ಷಣವೇ ಸುಟ್ಟು ಭಸ್ಮವಾಗುವಂತೆ ಮನುಷ್ಯನಿಂದ ಮಾಡಲ್ಪಟ್ಟ ಎಲ್ಲ ಪಾಪಕರ್ಮಗಳು ಕೂಡ ಶಿವಭಕ್ತಿಯೆಂಬ ವಡವಾಗ್ನಿಯಲ್ಲಿ ಉರಿದು ಕೂಡಲೇ ನಾಶ ಹೊಂದುತ್ತವೆ. ಆದರೆ ವಡವಾಗ್ನಿಯು ಮಂದವಾಗಿರದೆ ಹೆಚ್ಚು ತೀವ್ರತೆಯಿಂದ ಕೂಡಿಕೊಂಡಿದ್ದರೆ ಅದು ಎಲ್ಲ ರೀತಿಯ ಹುಲ್ಲುಗಳನ್ನು ದಹಿಸುವಂತೆ ಭಕ್ತಿಯು ಶಿವನ ಮೇಲೆಯೇ ಎಲ್ಲದಕ್ಕಿಂತ ಮಿಗಿಲಾದ ಉತ್ಕಟ ಪ್ರೇಮ ಹಾಗೂ ಸರ್ವಸಮರ್ಪಣಾ ಭಾವದಿಂದ ಕೂಡಿದ್ದರೆ ಅವನ ಎಲ್ಲ ಪಾಪಗಳನ್ನು ಅದು ನಾಶ ಮಾಡಲು ಸಮರ್ಥವಾಗುತ್ತದೆ. ಮೋಹವೆಂಬ ಪ್ರಗಾಢವಾದ ಅಂಧಕಾರದಲ್ಲಿ ಮುಳುಗಿದ ಮತ್ತು ದುಃಖವೆಂಬ ಭಯಂಕರ ಅಭಯಾರಣ್ಯದಲ್ಲಿ ಸಿಕ್ಕು ಅದರಿಂದ ಹೇಗೆ ಹೊರಗೆ ಬರಬೇಕೆಂಬ ದಿಕ್ಕು ತಿಳಿಯದೆ ಅಲೆಯುವಂತಹ ಜನರಿಗೆ ಸದ್ಭಕ್ತಿ ಎಂಬುದೇ ಶಾಸ್ತ್ರೋಚಿತವಾದ ಮಾರ್ಗವಾಗಿದೆ. ಶರಣು ಶರಣಾರ್ಥಿಗಳು.